ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದು ದಿನಗಳ ಒಂದು ಸೇತುಬಂಧವನ್ನ ಕಾರ್ಯಕ್ರಮವನ್ನು ನಡೆಸಬೇಕಾಗಿರುತ್ತೆ. ಈ ಸೇತುಬಂಧ ಕಾರ್ಯಕ್ರಮವನ್ನ ನಾವು ನಡೆಸಬೇಕಾಗಿತ್ತು ಅಂತಂದ್ರೆ ಮೊದಲಿಗೆ ಸಾಮರ್ಥ್ಯಗಳ ಪಟ್ಟಿಯನ್ನು ತಯಾರು ಮಾಡ್ಕೋಬೇಕು. ಆಮೇಲೆ ಪೂರ್ವ ಪರೀಕ್ಷೆಯನ್ನು ನಡೆಸಬೇಕು. ಪೂರ್ವ ಪರೀಕ್ಷೆ ಆದ ನಂತರ ಹದಿನೈದು ದಿನಗಳವರೆಗೆ ಆ ಸಾಮರ್ಥ್ಯಗಳನ್ನ ಮಕ್ಕಳಿಗೆ ಚಟುವಟಿಕೆ ಮೂಲಕ ಬೋಧನೆ ಮಾಡಿ ಆ ಮಕ್ಕಳಲ್ಲಿ ಆ ಸಾಮರ್ಥ್ಯಗಳನ್ನ ಗಳಿಸಿದ್ದಾರೆ ಅನ್ನುವಂಥದ್ದನ್ನು ಮತ್ತೆ ಸಾಫಲ್ಯ ಪರೀಕ್ಷೆಯನ್ನು ನಡೆಸುವುದರ ಮೂಲಕವಾಗಿ ನಾವು ಮತ್ತೆ ಆ ಸಾಮರ್ಥ್ಯ ಎಷ್ಟು ವಿದ್ಯಾರ್ಥಿಗಳು ಆ ಸಾಮರ್ಥ್ಯಗಳನ್ನು ಗಳಿಸಿದ್ದಾರೆ, ಸಾಮರ್ಥ್ಯವನ್ನು ಗಳಿಸದೇ ಇರುವಂತಹ ಮಕ್ಕಳಿಗೆ ಮತ್ತೆ ನಿರಂತರವಾಗಿ ಪರಿಹಾರ ಬೋಧನೆಯನ್ನು ನಾವು ನಡೆಸಬೇಕಾಗಿರುತ್ತೆ. ಹೀಗಾಗಿ ಆ ಒಂದು ಸಾಮರ್ಥ್ಯ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಆ ಪ್ರಶ್ನೆ ಪತ್ರಿಕೆಯ ಉತ್ತರ ಪತ್ರಿಕೆ ಕೂಡ ಈ ಒಂದು ವಿಡಿಯೋದಲ್ಲಿದೆ. ಇದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ, ತಾವು ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಹಾಗಾಗಿ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಒಂಬತ್ತನೇ ತರಗತಿ ಗಣಿತ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ನಂತರ ಅದರ ಉತ್ತರ ಪತ್ರಿಕೆಯನ್ನು ಮುಂದೆ ಹಾಗೆ ಕಂಟಿನ್ಯೂ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಶ್ನೆ ಪತ್ರಿಕೆ, ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ತರಗತಿ ಒಂಬತ್ತು, ವಿಷಯ ಗಣಿತ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತದೆ. ಒಂದನೇ ಪ್ರಶ್ನೆ, ಪೂರ್ಣ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ ಸ್ಕ್ವೇರ್ ರೂಟ್ ಆಫ್ ಹಂಡ್ರೆಡ್ ಇದರ ಬೆಲೆ ಎಷ್ಟು? ಎರಡರ ಘಾತ ಐದರ ಬೆಲೆ ಎಷ್ಟು? ಜೀರೋಗಿಂತ ಹೆಚ್ಚು ಮತ್ತು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ಎಂತಹ ಕೋನ ಅಂತ ಕರಿತೀವಿ? ಇವುಗಳನ್ನ ಮತ್ತು ಇವುಗಳನ್ನ ಈ ಬೀಜೋಕ್ತಿಗಳನ್ನ ಸಜಾತಿಯ ಪದಗಳ ಗುಂಪುಗಳನ್ನಾಗಿ ವಿಂಗಡಿಸಿ ಬರೀರಿ. ಎರಡು ಎರಡೂ ಇದರಲ್ಲಿರ್ತಕ್ಕಂಥ ಬೀಜೋಕ್ತಿಗಳನ್ನ ತೆಗೆದುಕೊಂಡು ಸಜಾತಿ ಪದಗಳ ಗುಂಪುಗಳನ್ನಾಗಿ ಮಾಡಿ ಅಂತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ದ್ವಿಪದದಿಂದ ದ್ವಿಪದಗಳ ಬೀಜ ಪದಗಳ ದ್ವಿಪದದಿಂದ ದ್ವಿಪದಗಳ ಗುಣಾಕಾರವನ್ನ ಮಾಡ್ತಕ್ಕಂಥದ್ದು. ಏಳನೇ ಪ್ರಶ್ನೆ, ಘಾತಾಂಕಗಳ ನಿಯಮವನ್ನು ಉಪಯೋಗಿಸಿ ಎರಡರ ಘಾತ ಮೂರು ಇಂಟು ಎರಡರ ಘಾತ ಐ ನಾಲ್ಕು ಡಿವೈಡೆಡ್ ಬೈ ಎರಡರ ಘಾತ ಐದನ್ನ ಸಂಕ್ಷೇಪಿಸಿ. ಎಂಟನೇ ಪ್ರಶ್ನೆ, ಕೋನಗಳ ಆಧಾರದ ಮೇಲೆ ತ್ರಿಭುಜಗಳ ವಿಧಗಳನ್ನ ಬರೆಯಿರಿ ಅಂತಿದೆ. ಒಂಬತ್ತನೇ ಪ್ರಶ್ನೆ, ಆಯತದ ಗುಣಲಕ್ಷಣಗಳನ್ನ ಬರೆಯಿರಿ. ಹತ್ತನೇ ಪ್ರಶ್ನೆ, ಐದು ಪಾಯಿಂಟ್ ಮೂರು ಸೆಂಟಿಮೀಟರ್ ಉದ್ದದ ರೇಖಾಖಂಡವನ್ನು ಎಳೆದು ಲಂಬಾರ್ಧಕವನ್ನು ರಚಿಸಿ. ಹನ್ನೊಂದನೇ ಪ್ರಶ್ನೆ, ಕೆಳಗಿನ ವರ್ಗದ ಬಾಹುಗಳನ್ನ ಚಿತ್ರವನ್ನ ಗಮನಿಸಿ ಆ ವರ್ಗದ ಸುತ್ತಳತೆ ಮತ್ತು ವಿಸ್ತೀರ್ಣಗಳನ್ನ ಎರಡೂ ಕಂಡುಹಿಡಿತಕ್ಕಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ಬಾಹು ಇರುವ ಘನದ ಘನಫಲವನ್ನ ಕಂಡುಹಿಡಿರಿ. ಹದಿಮೂರನೇದು, ಈ ಘನಾಕೃತಿಗಳನ್ನ ಹೆಸರಿಸಿ ಅನ್ನುವಂಥದ್ದು. ಇಲ್ಲಿ ಒಟ್ಟು ನಾನು ಹದಿಮೂರು ಸಾಮರ್ಥ್ಯಗಳನ್ನು ತೆಗೆದುಕೊಂಡಿದ್ದೇನೆ ಮತ್ತು ಹದಿಮೂರು ಪ್ರಶ್ನೆಗಳನ್ನು ಮಾಡಿದ್ದೇನೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಇಪ್ಪತ್ತು ಪ್ರಶ್ನೆಗಳನ್ನು ಮಾಡಬೇಕು ಅನ್ನುವಂಥದ್ದು. ಇದರಲ್ಲೇ ಬರ್ತಕ್ಕಂಥ ಎರಡೆರಡು, ಇದು ಒಂದು ಪ್ರಶ್ನೆ, ಇದು ಒಂದು ಪ್ರಶ್ನೆ, ಇಲ್ಲಿ ಸುತ್ತಳತೆಗೊಂದು, ವಿಸ್ತೀರ್ಣಕ್ಕೊಂದು, ಈ ರೀತಿಯಾಗಿ ನಾವು ಮಾಡ್ಕೊಂಡ್ರೆ ಟೋಟಲ್ ನಮಗೆ ಟ್ವೆಂಟಿ ಪ್ರಶ್ನೆಗಳು ಆಗ್ತವೆ. ನಿಮ್ಮ ಒಂದು ಆಯ್ಕೆಯ ಮೇರೆಗೆ ಅದನ್ನ ತಾವು ಮಾಡ್ಕೊಳ್ತೀರಿ ಅಂತ ಹೇಳುತ್ತಾ ಈಗ ಉತ್ತರ ಪತ್ರಿಕೆಯನ್ನು ನೋಡೋಣ. ಆ ಒಂದು ಸಾಫಲ್ಯ ಪರೀಕ್ಷೆಯ ಉತ್ತರ ಪತ್ರಿಕೆ ಪೂರ್ಣ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ W. Square root of hundred ಇದರ ಬೆಲೆ ಎಷ್ಟು? ಹತ್ತು. ನೂರರ ವರ್ಗಮೂಲ ಹತ್ತು. ಎರಡರ ಘಾತ ಐದು ಅಂದ್ರೆ two into two into two into two into two, ಎರಡನ್ನ ಐದು ಸಾರಿ ಗುಣಿಸಿ ಅಂದರ್ಥ ಎರಡು ಎರಡೆ ನಾಲ್ಕು, ನಾಲ್ಕು ಏಳು ಎಂಟು, ಎಂಟು ಏಳು ಹದಿನಾರು, ಹದಿನಾರು ಏಳು ಮೂವತ್ತೆರಡು ಅನ್ನುವಂಥ ಉತ್ತರ. ಜೀರೋ ಡಿಗ್ರಿಗಿಂತ ಹೆಚ್ಚು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ನಾವು ಎಂತ ಕೋನ ಅಂತ ಕರಿತೀವಿ? ಲಘು ಕೋನ ಅಂತ ಕರಿತೀವಿ. ಇಲ್ಲಿ ಸಜಾತಿ ಪದಗಳ ಗುಂಪನ್ನ ಮಾಡ ಅಂತ ಹೇಳಿದ್ರು. ಸಜಾತಿ ಪದ ಅಂದ್ರೆ ಒಂದೇ ಚರಾಕ್ಷರ ಮತ್ತು ಅವುಗಳ ಘಾತ ಸೇಮ್ ಇರಬೇಕು. ಎಕ್ಸ್ ಘಾತ ಒಂದು, ವಾಯ್ ಘಾತ ಒಂದು, ಇಲ್ಲಿ ಎಕ್ಸ್ ಘಾತ ಒಂದು, ವಾಯ್ ಘಾತ ಒಂದು, ಎಕ್ಸ್ ಘಾತ ಒಂದು, ವಾಯ್ ಘಾತ ಒಂದು, ಇದು ಒಂದು ಸಜಾತಿ ಪದದ ಗುಂಪು. ಅದೇ ರೀತಿ ಇನ್ನೊಂದು ಗುಂಪು ಮೈನಸ್ ಏಳು ಎಕ್ಸ್ ಸ್ಕ್ವೇರ್, ಮೂರು ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರ್ ಅಂತಕ್ಕಂಥ ಇದು ಒಂದು ಸಜಾತಿ ಪದದ ಗುಂಪು. ಇನ್ನು ಉಳಿದಿವೆಲ್ಲ ಏನು ಪದಗಳು ಉಳಿದವ ಯಾವ ಸಜಾತಿ ಪದಗಳಲ್ಲಿ ಬರ್ತಾ ಇಲ್ಲ, ಹಾಗಾಗಿ ಅವುಗಳನ್ನು ಬಿಟ್ಟು ಬಿಡಲಾಗಿದೆ. ಕೇವಲ ಸಜಾತಿ ಪದಗಳ ಗುಂಪುಗಳನ್ನು ಮಾತ್ರ ಮಾಡ್ಲಿಕ್ಕೆ ಹೇಳಿದ್ರು. ಇನ್ನು ಆರನೇ ಪ್ರಶ್ನೆ, x minus x minus three into x plus three ಗುಣಲಬ್ಧವನ್ನ ಕಂಡುಹಿಡಿರಿ ಅಂತ ಹೇಳಿದ್ರೆ ಇದು ನೇರವಾಗಿ a minus b into a plus b ಅಂದ್ರೆ x square minus three square ಅಂತ ಬರೆದು ಇದು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರರ ವರ್ಗ ಅಂದ್ರೆ ಎಷ್ಟು? ಒಂಬತ್ತು ಅಂತ ನೇರವಾಗಿ ಮಾಡಬಹುದು. ಅಥವಾ ಮೊದಲ ಪದ ಎಕ್ಸ್ ದಿಂದ ಈ ಆವರಣವನ್ನು ಗುಣಾಕಾರ ಮಾಡಬೇಕು ಮತ್ತು ಮೂರರಿಂದ ಈ ಆವರಣವನ್ನು ಗುಣಾಕಾರ x into x plus three minus three x into x plus three, ಈಗ x into x x square, x into three three x minus into plus minus ಮೂರು x minus into plus minus ಮೂರು ಮೂರ್ಲೆ ಒಂಬತ್ತು. ಇದನ್ನ x square plus three x minus three x get cancel ಆಯ್ತು, ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತನ್ನ ಉಳಿತು. ಇನ್ನ ಘಾತಾಂಕಗಳ ಮೊದಲನೇ ನಿಯಮದ ಪ್ರಕಾರ ಎ ಘಾತ ಎಂ ಇಂಟು ಎ ಘಾತ ಎನ್ ಇತ್ತು ಅಂದ್ರೆ ಎ ಘಾತ ಎಂ ಪ್ಲಸ್ ಎನ್ ಅನ್ನುವಂತಹ ಸೂತ್ರದ ಪ್ರಕಾರ ಮೊದಲನೇ ಸೂತ್ರ ಎಂ ಪ್ಲಸ್ ಎನ್ ಅನ್ನುವಂತಹ ಈ ಒಂದು ಸೂತ್ರದ ಪ್ರಕಾರ ಎರಡರ ಘಾತ ಮೂರು ಇಂಟು ಮೂರು ಪ್ಲಸ್ ನಾಲ್ಕು ಅಂದ್ರೆ ಏಳು ಐತಿ. ಇಲ್ಲಿ ಎರಡರ ಘಾತ ಏಳು, ತೆಳ ಎರಡರ ಘಾತ ಐದು. ಈಗ ಮತ್ತೆ ಘಾತಾಂಕಗಳ ನೆಕ್ಸ್ಟ್ ಎರಡನೇ ನಿಯಮ ಎ ಘಾತ ಎಂ ಡಿವೈಡ್ ಬೈ ಎ ಘಾತ ಎನ್ ಇತ್ತು ಅಂದ್ರೆ ಎ ಘಾತ ಎಂ ಮೈನಸ್ ಎನ್ ಅನ್ನುವಂತ ಸೂತ್ರದೇ. ಹಾಗಾಗಿ ಘಾತಗಳನ್ನು ಮೇಲ್ಗಡೆ ಒಯ್ದು ಕಳಿತಕ್ಕಂಥ ಏಳು ಮೈನಸ್ ಎರಡು, ಏಳರಲ್ಲಿ ಐದು ಹೋದ್ರೆ ಎರಡು, ಎರಡನ್ನೇ ಎರಡು ಸಾರಿ ಗುಣಿಸಿದಾಗ ಬಂದಿರತಕ್ಕಂಥ ಉತ್ತರ ನಾಲ್ಕು. ನಾಲ್ಕನೇ ಪ್ರಶ್ನೆ, ಕೋನಗಳ ಆಧಾರದ ಮೇಲೆ ತ್ರಿಭುಜಗಳ ವಿಧಗಳನ್ನ ಬರೆಯಿರಿ. ಕೋನಗಳ ಆಧಾರದ ಮೇಲೆ ಲಘುಕೋನ ತ್ರಿಭುಜ, ಲಂಬಕೋನ ತ್ರಿಭುಜ ಮತ್ತು ವಿಶಾಲ ಕೋನ ತ್ರಿಭುಜ ಅಂತಕ್ಕಂಥ ಮೂರು ವಿಧಗಳು. ಇನ್ನು ಒಂಬತ್ತನೇ ಪ್ರಶ್ನೆ, ಆಯತದ ಗುಣಲಕ್ಷಣಗಳನ್ನ ಬರೆಯಿರಿ ಅಂತಿದೆ. ಆಯತದ ಗುಣಲಕ್ಷಣಗಳು ನಾಲ್ಕು ಶೃಂಗಗಳು ಮತ್ತು ನಾಲ್ಕು ಅಂಚುಗಳನ್ನು ಒಳಗೊಂಡಿವೆ. ನಾಲ್ಕು ಆಂತರಿಕ ಕೋನಗಳು ಪ್ರತಿಯೊಂದು ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತವೆ. ಕರ್ಣಗಳು ಸಮನಾಗಿರುತ್ತವೆ. ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತವೆ ಅನ್ನುವಂಥದ್ದು. ಇನ್ನು ಐದು ಪಾಯಿಂಟ್ ಮೂರು ಸೆಂಟಿಮೀಟರ್ ಉದ್ದದ ರೇಖಾಖಂಡ ಎಳೆದು ಲಂಬಾರ್ಧಕ ಅಂದ್ರೆ ಐದು ಪಾಯಿಂಟ್ ಮೂರು ಸೆಂಟಿಮೀಟರ್ ರೇಖಾಖಂಡವನ್ನು ಎಳಿಬೇಕು. ಅದಕ್ಕೊಂದು ಹೆಸರನ್ನ ಕೊಟ್ಟು ಈ ಒಂದು ರೇಖಾಖಂಡವನ್ನ ನಾವು ಅಂತ್ಯ ಬಿಂದುವಿನಲ್ಲಿ ಕೈವಾರವನ್ನು ತೆಗೆದುಕೊಂಡು ಅಂತ್ಯ ಬಿಂದುವಿನಲ್ಲಿ ಕೈವಾರವನ್ನು ತೆಗೆದುಕೊಂಡು ನಾವೇನ್ ನೋಡ್ಬೇಕು, ಅರ್ಧಕ್ಕಿಂತ ಹೆಚ್ಚು ತೆಗೆದುಕೊಂಡು ಮೇಲ್ಗಡೆ ಒಂದು ಕಂಸ, ಕೆಳಗಡೆ ಒಂದು ಕಂಸ, ಬಿ ಕೇಂದ್ರವಾಗಿಟ್ಟುಕೊಂಡು ಕಂಸಗಳನ್ನು ಹೊಡಿಬೇಕು. ಆ ಛೇದಿಸಿರುವ ಬಿಂದುಗಳನ್ನು ಈ ರೀತಿ ಛೇದಿಸಿದಾಗ ಇದೇ ನಮಗೇನಾಗಿರುತ್ತೆ, ಲಂಬಾರ್ಧಕ ಲಂಬ ಮತ್ತು ಆ ರೇಖಾಖಂಡವನ್ನು ಅರ್ಧಿಸುತ್ತದೆ.
ಇನ್ನು ಹನ್ನೊಂದನೇ ಪ್ರಶ್ನೆ, ಇದರ ಸುತ್ತಳತೆ ಮತ್ತು ವಿಸ್ತೀರ್ಣ ಅಂದ್ರೆ ವರ್ಗದ ಸುತ್ತಳತೆ ನಾಲ್ಕು ಇಂಟು ಬಾಹು ಇದೆ, ಬಾಹುವಿನ ಉದ್ದ ಮೂರು, ನಾಲ್ಕು ಮೂರಲೆ ಹನ್ನೆರಡು ಸೆಂಟಿಮೀಟರ್. ವರ್ಗದ ವಿಸ್ತೀರ್ಣ ಬಾಹು ಇಂಟು ಬಾಹು ಇದೆ, ತ್ರೀ ಇಂಟು ತ್ರೀ ಅಂದ್ರೆ ಒಂಬತ್ತು ಚದರ ಸೆಂಟಿಮೀಟರ್ ಅನ್ನುವಂತ ಉತ್ತರ. ಇನ್ನು ಹನ್ನೆರಡನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ಬಾಹು ಇರುವ ಘನದ ಘನಫಲ ಅಂತ. ಘನದ ಘನಫಲ ಕಂಡುಹಿಡಿಯುವ ಸೂತ್ರ ಬಾಹು ಇಂಟು ಬಾಹು ಇಂಟು ಬಾಹು, ಪ್ರತಿ ಬಾಹುವಿನ ಉದ್ದ ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಘನ ಸೆಂಟಿಮೀಟರ್. ಹದಿಮೂರನೇ ಪ್ರಶ್ನೆ, ಈ ಘನಾಕೃತಿಗಳನ್ನು ಹೆಸರಿಸಿ ಅಂತ ಕೇಳಿದರೆ ಈ ಘನಾಕೃತಿ ಹೆಸರು ಯಾವುದು? ಆಯತ ಘನ. ಇದು ಯಾವುದು ಅಂದ್ರೆ ಇದು ಗೋಳ ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಮುಂದೆ ಈ ಒಂದು ಪೂರ್ವ ಪರೀಕ್ಷೆ ಆಯ್ತು, ಸಾಮರ್ಥ್ಯಗಳ ಪಟ್ಟಿ ಆಯ್ತು, ಪೂರ್ವ ಪರೀಕ್ಷೆ ಆಯ್ತು, ಸಾಫಲ್ಯ ಪರೀಕ್ಷೆ ಆಯ್ತು, ಆ ಮತ್ತು ಸಾಮರ್ಥ್ಯಗಳ ವಿಡಿಯೋ ಕೂಡ ನಾನು ಮಾಡಿದ್ದೇನೆ. ಇದು ಅಲ್ಲದೆ ಮುಂದೆ F A one, F A two, F A three, F A four ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಮತ್ತು S A one, S A two ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ. ಇದು ಅಲ್ಲದೆ ಈ ಒಂದು ಪ್ರತಿ ಒಂದು ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ ಕೊಡುವಂತಹ ಎರಡೆರಡು ಚಟುವಟಿಕೆಗಳನ್ನು ಒಟ್ಟು ಎಂಟು ಚಟುವಟಿಕೆಗಳ ಚಟುವಟಿಕೆಗಳು ಮತ್ತು ಆ ಚಟುವಟಿಕೆಗಳಿಗೆ ಪರಿಹಾರದ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಆದ್ಮೇಲೆ ಈ ವಿಡಿಯೋವನ್ನು ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.